ಸರಿಗಮ ವಿಜಿಯವರ ಅಗಲಿಕೆ ಕನ್ನಡ ಚಿತ್ರರಂಗಕ್ಕೆ ಮತ್ತು ನಮ್ಮಂಥವ್ರಿಗೆ ಒಂದು ದೊಡ್ಡ ನಷ್ಟ. ನನಗೂ ಅತ್ಯಂತ ಸ್ನೇಹಿತರು. ಬಹುಶಃ ನನ್ನ ಕಚೇರಿ ಅವ್ರ ಮನೆ ಇರ್ತಕ್ಕಂಥದ್ದು ಎರಡು ರಸ್ತೆ ಡಿಫ್ರೆನ್ಸಲ್ಲೇ. ಏನೇ ಕಾರ್ಯಕ್ರಮ ಇದ್ದರೂ ನನ್ನ ಮನೆಗೆ ಬರಬೇಕು, ಅವ್ರ ಜೊತೆ ತಿಂಡಿ ತಿನ್ನಬೇಕು, ಬರಲೇಬೇಕು ಅಂತಕ್ಕಂಥದ್ದನ್ನ ಎಡಿಟ್ ಮಾಡೋರು. ಬಹುಶಃ ನನ್ನ ಕಷ್ಟದಿಂದಲೂ ಅವರೆಲ್ಲ ನನ್ನ ಜೊತೆ ಇರ್ತಕ್ಕಂಥವ್ರು. ಕನ್ನಡ ಚಲನಚಿತ್ರರಂಗದಲ್ಲಿ ಅವ್ರದ್ದೇ ಆದ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು, ನನ್ನ ಮತದಾರರು ಮತ್ತು ಅವ್ರ ಕುಟುಂಬ ಎಲ್ಲನೂ ನಾವೆಲ್ಲ ಒಂದು ಆತ್ಮೀಯತೆಯಿಂದ ಅಣ್ಣ ತಂದಿರ್ತ ಹಲವಾರು ವರ್ಷಗಳಿಂದ ನಾವು ಬೆಳೆದಂಥವ್ರು. ನಮ್ಮ ಕೆ.ಸಿ. ಅಶೋಕ್ ಅವರು ಇರ್ಬೋದು, ಸರಿಗಮ ವಿಜಯವರು, ಅವರ ಮಕ್ಕಳು, ಅವರ ಪತ್ನಿಯವರು, ಎಲ್ಲರೂ. ಅವರ ಅಗಲಿಕೆ ಕನ್ನಡ ಚಿತ್ರರಂಗದ ಮೇಲೆ ಒಂದು ಕಪ್ಪು ಛಾಯೆ ಬಂದಿದೆ. ಭಗವಂತ ಅವರ ಕುಟುಂಬಕ್ಕೆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗೆ ಕೊಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಕೊನೆಯದಾಗಿ ಒಂದು 2-3 ತಿಂಗಳ ಹಿಂದೆ ಇಸ್ಕಾನ್ನಲ್ಲಿ ಮೊಮ್ಮಗ ನಾಮಕರಣ ನಡೆದಂಥ ಸಂದರ್ಭದಲ್ಲಿ ನಾನು ಮಾತಾಡಿದ್ದು, ಮನೆಗೆ ಬಂದಿದ್ದು ಇಸ್ಕಾನ್ ನಲ್ಲಿ ನಾಮಕರಣ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮಾತಾಡಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.